ಸೊ Nikhil Kumaraswamy ಅವರ ಹೇಳಿಕೆ ಇದು. ರಾಜಕಾರಣನೇ ಬೇರೆ, ಸ್ನೇಹ ಸಂಬಂಧನೇ ಬೇರೆ, ಅನೇಕ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸುಮಲತಾ ಅವರು ನನ್ನ ಎದುರಾಳಿಯಾಗಿ ನಿಂತಿದ್ದಾರೆ, ಆದರೂ ಕೂಡ ಈ ಸಂಬಂಧಕ್ಕೂ ರಾಜಕೀಯಕ್ಕೂ ಯಾವುದೇ ರೀತಿಯಾದಂತಹ ಕನೆಕ್ಷನ್ ಇಲ್ಲ. ಅಷ್ಟೆಲ್ಲ ಅಂಬರೀಶ್ ಅವರ ಮಗ ಅಭಿಷೇಕ್ ನನಗೆ ಯಾವತ್ತಿದ್ರೂ ಕೂಡ ಸ್ನೇಹಿತನೇ, ನಮ್ಮಿಬ್ಬರ ಸ್ನೇಹದಲ್ಲಿ ಯಾವುದೇ ರೀತಿಯಾದಂತಹ ಬಿರುಕು ಕಾಣಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಕನ್ನಡ ಪ್ರಭದಲ್ಲಿ Nikhil Kumaraswamy ಅವರು ತಮ್ಮ ಮನದಾಳವನ್ನ ಹಂಚಿಕೊಂಡಿದ್ದಾರೆ. ಸಂದರ್ಶನವನ್ನ ನೀಡಿಕೊಂಡು ಮಾತನಾಡಿದ್ರು. ಹುಡುಗಾಟ ಆಡೋದಕ್ಕೆ ನಾನು ರಾಜಕೀಯಕ್ಕೆ ಬಂದಿಲ್ಲ, ಇದು ಹುಡುಗಾಟ ಅಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅವಿನಾಶ್. ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅವಿನಾಶ್, ಈಗಷ್ಟೇ ನಾವು ನೋಡಿದ್ವಿ ಕನ್ನಡ ಪ್ರಭದೊಂದಿಗೆ ಏನೆಲ್ಲ ಮಾತನಾಡಿದ್ದಾರೆ Nikhil Kumaraswamy ಅಂತ. ರಾಜಕಾರಣವೇ ಬೇರೆ, ಸ್ನೇಹ ಸಂಬಂಧವೇ ಬೇರೆ, ಅದನ್ನ ನಾವು ಮಿಕ್ಸ್ ಮಾಡೋದಿಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸದ್ಯದ ಮಂಡ್ಯದಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳನ್ನ ಗಮನಿಸಿದ್ರೆ ನಿಜಕ್ಕೂ ಆ ಸ್ನೇಹ ಸಂಬಂಧ ಉಳಿಯುತ್ತೆ ಅಂತ ಅನ್ಸುತ್ತಾ?
ಶಮೀರಾ, ಸ್ನೇಹ ಸಂಬಂಧ ಉಳಿಯುತ್ತೋ ಇಲ್ವೋ ಅದು ಚುನಾವಣೆ ನಂತರ ಅಷ್ಟೇ ಗೊತ್ತಾಗುತ್ತೆ. ಆದರೆ Nikhil Kumaraswamy ನೀಡಿರುವಂಥ ಸಂದರ್ಶನದಲ್ಲಿ 22 ಪ್ರಶ್ನೆಗಳನ್ನು ಕನ್ನಡಪ್ರಭ ಹಾಕಿದೆ. ಆ 22 ಪ್ರಶ್ನೆಗಳಿಗೆ ನುರಿತ ರಾಜಕಾರಣಿಯಂತೆ ನಿಖಿಲ್ ಮಾತನಾಡಿರೋದು ಸ್ಪಷ್ಟ ಆಗಿದೆ. ಮಂಡ್ಯ ಅಖಾಡವೇ ಆಗೇನೋ, ಅಲ್ಲಿಗೆ ಎಂಟ್ರಿಯಾಗಿ ಮಾತನಾಡೋಕ್ಕೆ ಶುರು ಮಾಡಿದ್ರೆ ಎಂಥ ಅನುಭವಿಯೂ ಕೂಡ ಅನುಭವಿ ರಾಜಕಾರಣಿಯಂತೆ ಮಾತನಾಡೋಕ್ಕೆ ಶುರು ಮಾಡಿಬಿಡ್ತಾರಾ ಅನ್ನುವಂಥ ಕುತೂಹಲ ಶುರು. ಯಾಕೆಂದರೆ ನಾನು ರಾಜಕಾರಣಿ ಅಲ್ಲ ಅಂತೇಳಿ ನಿನ್ನೆ ಸುಮಲತಾ ಅದ್ಭುತವಾದಂಥ ರಾಜಕಾರಣದ ಭಾಷಣವನ್ನು ಮಾಡಿದರು. ಇವತ್ತು ಕನ್ನಡಪ್ರಭಕ್ಕೆ Nikhil Kumaraswamy ನೀಡಿರುವಂಥ ಸಂದರ್ಶನದಲ್ಲಿ ಕೂಡ Nikhil Kumaraswamy ನುರಿತ ರಾಜಕಾರಣಿಯಂತೆ ಮಾತಾಡಿದರೆ. ಪ್ರಮುಖವಾಗಿ 3 ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಕುಟುಂಬ ರಾಜಕಾರಣದ ಪ್ರಶ್ನೆಗೆ, ಕುಟುಂಬ ರಾಜಕಾರಣದ ಎಲ್ಲರೂ ಮಾಡ್ತಾ ಇದ್ದಾರೆ, ನಾನು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ರೆ ಕುಟುಂಬ ರಾಜಕಾರಣದನ್ನು ಜನ ಮರೀತಾರೆ, ಅದನ್ನು ಮರೆಸುವಂಥ ಶಕ್ತಿ ನನಗಿದೆ, ಆ ರೀತಿ ಕೆಲಸ ಮಾಡ್ತೀನಿ ಅಂತೇಳಿ 1996ರಲ್ಲಿ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿದಾಗ ದೇವೇಗೌಡರು ನನ್ನ ಮುಖವನ್ನು ನೋಡಿ ಕುಮಾರಸ್ವಾಮಿಗೆ ಓಟ್ ಹಾಕಿ ಅಂತ ಕೇಳಿದರು. ಆ ಮಾತನ್ನು ಕುಮಾರಸ್ವಾಮಿಯವರು ಉಳಿಸ್ಕೊಂಡು ಸಾಕಷ್ಟು ಕೆಲಸ ಮಾಡಿ ಮುಖ್ಯಮಂತ್ರಿ ಆಗಿದ್ದಾರೆ ಎರಡನೇ ಬಾರಿಗೆ. ಅದೇ ರೀತಿಯಾದಂಥ ಮಾತನ್ನು ಏನು ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಮಂಡ್ಯ ಜನತೆಗೆ ಏನು ಮಾತು ಕೊಡ್ತಾರೆ ಆ ಮಾತನ್ನು ಉಳಿಸಿಕೊಡ್ತೀನಿ ಎನ್ನುವಂಥ ಭರವಸೆಯನ್ನೇ ಈ ಸಂದರ್ಶನದಲ್ಲಿ ಹೇಳಿದ್ದಾರೆ ಶಮೀರಾ.